ಕ್ಯಾಬಿನೆಟ್ ಮೀಟಿಂಗಲ್ಲಿ ಕರ್ನಾಟಕ ವಸ್ತು ಪ್ರದರ್ಶನ ಮೈಸೂರಿಗೆ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಇಪ್ಪತ್ತು ಕೋಟಿ ಹಣವನ್ನು ಬಿಡುಗಡೆ ಮಾಡಿದರು. ಆ ವಿಚಾರದಲ್ಲಿ ಇವತ್ತು ತಮ್ಮ ಮುಖಾಂತರ ಮೈಸೂರು ನಗರದ ಜನತೆಗೆ ಈ ಸಿಹಿ ಸುದ್ದಿಯನ್ನು ಹಂಚಿಕೊಳ್ಳುವ ಅನ್ನೋದು ದೃಷ್ಟಿಯಿಂದ ತಮಗೆಲ್ಲ ಇಲ್ಲಿ ಆಹ್ವಾನಿಸಿದ್ದೀವಿ. ಮಿತ್ರರೇ, ತಮಗೆಲ್ಲರಿಗೂ ಗೊತ್ತ ಹಾಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ನನ್ನ ಮೇಲೆ ನಂಬಿಕೆ ಇಟ್ಟು ಕರ್ನಾಟಕ ವಸ್ತು ಪ್ರದರ್ಶನದ ಅಧ್ಯಕ್ಷನಾಗಿ ಕಳೆದ ವರ್ಷ ಮಾಡಿದರು. ಅವ್ರು ಮಾಡಿದ ನಂತರ ನಾವು ನಾನೇ ಪ್ರೆಸ್ ಮೀಟ್ ಮಾಡಿದೆ. ಮೈಸೂರು ನಗರದಲ್ಲಿ ಏನು exhibition ಅಂತ ನಡೀತಾ ಇದೆಯೋ, ಕರ್ನಾಟಕ ವಸ್ತು ಪ್ರದರ್ಶನ ಅಂತ ನಡೀತಾ ಇದೆಯೋ, ಕೇವಲ ಈ ವಸ್ತು ಪ್ರದರ್ಶನ ವರ್ಷಕ್ಕೆ ಮೂರು ತಿಂಗ್ಳಿಗೆ ಸೀಮಿತವಾಗಬಾರ್ದು, ಇಡೀ ವರ್ಷ ನಡೆಯೋ ಒಂದು ವ್ಯವಸ್ಥೆ ಮಾಡಬೇಕು, ಮಾಡ್ತೀನಿ ಅಂತ ಹೇಳಿ ಆ ನಿಟ್ಟಿನಲ್ಲಿ ಕೆಲಸ ಪ್ರಾರಂಭ ಮಾಡಿದೆ. ಅದೇ ನಿಟ್ಟಿನಲ್ಲಿ ನಾನು ದಸರಾ exhibition ಸ್ಟಾರ್ಟ್ ಆಗೋ ಆಗುವಾಗ ಮುಂಚೆನೇ ಒಂದು ತಿಂಗಳು ಬೇಸಿಗೆ ಮೇಳ ಅಂತ ಹೇಳಿ ಈ exhibition ಆವರಣದಲ್ಲೇ ಒಂದು exhibition ನಡೆಸಿದ್ವಿ. ನಂತರ ದಸರಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಲ್ಲಿ ಒಂದು ಎಕ್ಸಿಬಿಷನನ್ನು ನಡೆಸಿ ಯಶಸ್ವಿಯಾಗಿ ನಡೆಸಿದ್ದೀವಿ. ಹಿಂದೆ ತಾವು ನೋಡಿದ ಹಾಗೆ exhibition ಅಂದರೆ ಮೈಸೂರು ನಗರದ exhibition ವಿಚಾರದಲ್ಲಿ ಜನರ ಕಾಳಜಿನೇ ಹೊರಟೋಗಿತ್ತು, ಆ ಆಸಕ್ತಿನೇ exhibition ಬರೋದು ನೋಡೋಕ್ಕೆ ಹೊರಟೋಗಿತ್ತು. ಈ ವರ್ಷದಲ್ಲಿ ಅನೇಕ ಕಾರ್ಯಕ್ರಮಗಳು ಆಗಲಿ ಮತ್ತು ಹೊಸ ಹೊಸ ಯೋಜನೆಗಳು ತಂದು, ಅದರಲ್ಲೂ ವಿಶೇಷವಾಗಿ ಈ ಬಾರಿ ಸರ್ಕಾರದ ಮಳಿಗೆಗಳು ಯಶಸ್ವಿಯಾಗಿ ತಂದು ಎಲ್ಲರಿಗಿಂತ ಎಲ್ಲದಕ್ಕಿಂತ ಹೆಚ್ಚಾಗಿ ದಸರಾ ವಸ್ತು ಪ್ರದರ್ಶನ ಪ್ರಾರಂಭ ಆಗೋದು ಉದ್ಘಾಟನೆ ಆಗೋ ದಿವಸನೇ ಯಶಸ್ವಿಯಾಗಿ ತೊಂಬತ್ತೈದು ಭಾಗ ಮಳಿಗೆಗಳು, ಅದು ಕಮರ್ಷಿಯಲ್ ಆಗಿರ್ಬೋದು, ಸರ್ಕಾರಿ ಮಳಿಗೆಗಳಾಗಿರ್ಬೋದು, ಎಲ್ಲ ಓಪನ್ ಆಗಿತ್ತು. ಇದು ಒಂದು ದೊಡ್ಡ ಯಶಸ್ಸು ನಮಗೆ ಈ ವರ್ಷ ಸಿಕ್ಕಿರೋದು. ಹಾಗೇ ಇದು ವರ್ಷದ ನಡೆಸಾದ ನಂತರ ನಾನು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಯವರ ಹತ್ರ ಹೋಗಿ ಮೈಸೂರು ವಸ್ತು ಪ್ರದರ್ಶನ ಮುನ್ನೂರ ಅರವತ್ತೈದು ದಿವಸನೂ ನಾನು ನಡೆಸಬೇಕು ಅಂತ ನನ್ನ ಆಸೆ ಇದೆ. ಮೈಸೂರು ನಗರಕ್ಕೆ ಒಂದು ಪ್ರವಾಸಿಗರ ತಾಣ ಮಾಡಿಕೊಡ್ಬೇಕು ನಾವು. ಸಂಜೆ ವೇಳೆ ಪ್ರವಾಸಿಗರು ಮೈಸೂರು ನಗರಕ್ಕೆ ಪ್ರತಿ ದಿವಸ ಇಪ್ಪತ್ತೈದು ಮೂವತ್ತು ಸಾವಿರದ ಮೇಲೆ ಹೆಚ್ಚಿನ ಪ್ರವಾಸಿಗರು ಎಂಟ್ರ್ ಆಗ್ತಾಯಿದ್ದಾರೆ ಮೈಸೂರು ನಗರದಲ್ಲಿ. ಎಂಟ್ರ್ ಆದ ನಂತರ ಸಂಜೆ ವೇಳೆಗೆ ಅವ್ರಿಗೆ ಯಾವುದೇ ರೀತಿಯ ಮನೋರಂಜನಿಕ ಕಾರ್ಯಕ್ರಮ ಎಲ್ಲ ಇಲ್ಲದೇ ಇರೋದ್ರಿಂದ, ತಾಣಗಳು ಮನೋರಂಜನಿಕ ತಾಣಗಳು ಇಲ್ಲದೇ ಇರೋದ್ರಿಂದ ಅವರು ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಆಗ್ತಾಯಿದ್ದಾರೆ. ಅದು ಮಡಿಕೇರಿ ಆಗಿರಬಹುದು, ನಿಮ್ಮ ಊಟಿಗಾಗಿರ್ಬಹುದು, ಬೇರೆ ಬೇರೆ ಕಡೆ ಅಲ್ಲೋಗಿ ಹೋಟ್ಲ್ ವ್ಯವಸ್ಥೆ ಅಲ್ಲಿ ಮಾಡ್ಕೊಂಡಿರ್ತಾರೆ. ಪ್ರವಾಸಿಗರು ಸಂಜೆ ಹೊತ್ತು ಇಲ್ಲೇ ಉಳ್ಕೋಬೇಕು, ಮೈಸೂರು ನಗರದಲ್ಲೇ ವಾಸ್ತವ್ಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದೆರಡು ಕಾರ್ಯಕ್ರಮ ಹಾಕ್ಕೊಂಡು ಈ ಎಕ್ಸಿಬಿಷನಲ್ಲಿ ಇಪ್ಪತ್ತು ಕೋಟಿ ಕೊಡಿ ಅಂತ ಸಿ ಎಮ್ ಮುಂದೆ ಮಡಗಿದಾಗ ಅವರು ಯೋಜನೆಗಳು ನೋಡಿದ್ರು, ಅವರು ನೋಡಿದ್ರು. ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆದ ಎಚ್ ಸಿ ಮಹದೇವಪ್ಪ ಅವರು ಖುದ್ದಾಗಿ ಇಲ್ಲೇ ಬಂದು ಏನು ಮಾಡಿದ್ಯಾ ಅಂತ ಯೋಜನೆಗಳು ನೋಡಿದ್ರು. ಹಾಗೂ ನಮ್ಮ ಪ್ರವಾ ಟೂರಿಸಮ್ ಮಿನಿಸ್ಟರ್ ಆದ ಎಚ್ ಕೆ ಪಾಟೀಲ್ ಅವರು ಬಂದು ಇದೆಲ್ಲ ನೋಡಿ ಒಳ್ಳೆಯದಿದೆ ಕಾರ್ಯಕ್ರಮಗಳು ಮಾಡಬಹುದು ಮಾಡಿ ಅಂತ ಹೇಳಿ ಮುಖ್ಯಮಂತ್ರಿಗಳ ಜೊತೆಯೂ ಇವರಿಬ್ಬರು ಮಾತಾಡಿದ್ರು. ನಂತರ ಮುಖ್ಯಮಂತ್ರಿಗಳು ಇದಕ್ಕೆ ದುಡ್ಡು ಹಣ ಕೊಡ್ತೀನಿ ನೀನು ಮಾಡು ಅಂತ ಹೇಳಿ ಮುಂದಿನ ದಸರಾ ಬರೋಕ್ಕಿಂತ ಮುಂಚಿತವಾಗಿ ನಾವು ಕೆಲಸ ಮಾಡಿ ಮುಗಿಸ್ಬೇಕು ಅಂತ ಒಂದು ಗುರಿ ಇಟ್ಕೊಂಡು ನಾವು exhibition ಆವರಣದಲ್ಲಿರುವ ಎ ಬ್ಲಾಕ್ ಏನು ಕಮರ್ಷಿಯಲ್ ಬ್ಲಾಕ್ ಇದೆಯೋ ನೂರ ಐವತ್ನಾಲ್ಕು ಮಳಿಗೆಗಳಿವೆ ಅಲ್ಲಿ, ಹಳೆ ಮಳಿಗೆಗಳಿವೆ. ಅದನ್ನು ನವೀಕರಣ ರೀತಿಯಲ್ಲಿ ಮಾಡಿ ಒಂದು ಬೇಲೂರು ಹಳೇಬೀಡು ಶೈಲಿಯಲ್ಲಿ ಒಬ್ಬ ಮನುಷ್ಯ ಒಳಗೆ ನುಗ್ಗಿದಾಗ ನಾನು ಬೇಲೂರು ಹಳೇಬೀಡು ಶ ಒಳಗಿದ್ದೀನಿ ಅನ್ನೋದು ರೀತಿಯಲ್ಲಿ ಊಹೆ ಮಾಡ್ಕೋಬೇಕಲ್ಲ ನೋಡಿದ ತಕ್ಷಣ, ಆ ರೀತಿಯಲ್ಲಿ ಒಂದು ಡಿಸೈನ್ ಮಾಡಿ ನಾವು ಅದಕ್ಕೆ ಒಂದು ಹತ್ತು ಕೋಟಿ ವೆಚ್ಚದಲ್ಲಿ ಖರ್ಚಾಗುವಂಥ ವೆಚ್ಚದಲ್ಲಿ ನಾವು ಅದು ಮಾಡ್ತಾಯಿದ್ದೀವಿ. ಅದು ನಾವು ಅದು ಐದು ಹತ್ತು ನಿಮಿಷದಲ್ಲಿ ತಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ಹಾಗೆಯೇ ಮೈಸೂರು ನಗರದಲ್ಲಿ ನಾನು ತಮ್ಗೆ ಹೇಳಿದ ಹಾಗೆ ಪ್ರವಾಸಿಗರು ಒಳಗೆ ಬರಬೇಕು ಇರಬೇಕು ಅನ್ನೋ ದೃಷ್ಟಿಯಲ್ಲಿ ಮ್ಯೂಸಿಕಲ್ ಫೌಂಟೇನ್ ಅಂತ ಹೇಳಿ ಒಂದು ಮ್ಯೂಸಿಕಲ್ ಫೌಂಟೇನ್ ಇಡೀ ದಕ್ಷಿಣ ಭಾರತದಲ್ಲಿ ಎಲ್ಲೂ ಇಲ್ಲ ಆ ಮಾದರಿಯಲ್ಲಿ, ಈವನ್ ಕೆ ಆರ್ ಎಸ್ ಅಲ್ಲೂ ಇಲ್ಲ. ಆ ಮಾದರಿಯಲ್ಲಿ ಒಂದು ಮ್ಯೂಸಿಕಲ್ ಫೌಂಟೇನ್ ಹಾಕುವ ಒಂದು ಆ್ಯಕ್ಷನ್ ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀವಿ. ಅದಕ್ಕೆ ಹೆಚ್ಚು ಕಡಿಮೆ ಹತ್ತು ಕೋಟಿ ಖರ್ಚಾಗ್ತದೆ. ಈ ಇಪ್ಪತ್ತು ಕೋಟಿ ಸಂಪೂರ್ಣವಾಗಿ ಆ ಎರಡು ಪ್ರಾಜೆಕ್ಟನ್ನು ಖರ್ಚು ಮಾಡಿಸಿ ಸಂಜೆ ವೇಳೆ ನಾವು ಪ್ರತಿದಿನ ಮ್ಯೂಸಿಕಲ್ ಫೌಂಟೇನ್ ಆನ್ ಮಾಡಿದಾಗ ಜನ, ಮೈಸೂರು ನಗರ ಜನತೆ ಹಾಗೂ ಪ್ರವಾಸಿಗರು ಒಳಗೆ ಅದು ನೋಡೋಕ್ಕೆ ಬಂದಾಗ ನಾವು ಎ ಬ್ಲಾಕ್ ಕಮರ್ಷಿಯಲ್ ಏನು ನೂರ ಐವತ್ನಾಲ್ಕು ಮಳಿಗೆಗಳು ನಾವು ನವೀಕರಣ ಮಾಡಿ ಬೇಲೂರು ಹಳೆಬೀಡು ಶೈಲಿಯಲ್ಲಿ ಮಾಡ್ತಾಯಿದ್ದೀವಿ. ಅಲ್ಲೂ ಅಂಗಡಿಗಳು ಬರ್ತದೆ, ಕೆಫ್ಟೇರಿಯಾಗಳು ಬರ್ತದೆ. ಹಾಗೂ ಅದರ ಜೊತೆ ಜೊತೆಯಲ್ಲಿ ಪಿ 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 ಮಾಡಲಲ್ಲಿ ನಾವು ಅಮ್ಯೂಸ್ಮೆಂಟ್ಸ್ಗಳನ್ನ ಹಾಕಬೇಕು ಅಂತ ಹಾಕೋಬೇಕು ಅಂತ ಯೋಚನೆ ಮಾಡಿದ್ದೀವಿ. ಟೀನೇಜರ್ಸ್ ಹುಡುಗರುಗಳನ್ನ ಬೌಲಿಂಗು ಅಂಥದ್ದು ಏನೇನು ಬರ್ತದೆ, ಮತ್ತು ಮಕ್ಕಳುಗಳಿಗೆ ಗೋ ಕಾರ್ಟಿಂಗ್ ಅಂಥದ್ದೆಲ್ಲ ಹಾಕ್ಸ್ಕೊಂಡು ಒಂದು ಸಂಜೆ ಹೊತ್ತು ಮೂರ್ನಾಲ್ಕು ಗಂಟೆ ನಿಮ್ಗೆ ಕಾಲ ಕಳೆಯುವ ಒಂದು ವ್ಯವಸ್ಥೆಯನ್ನು ವಸ್ತು ಪ್ರದರ್ಶನದಲ್ಲಿ ಒಂದು ಭಾಗದ ಇಡೀ ವಸ್ತು ಪ್ರದರ್ಶನ ಮಾಡೋಕ್ಕಾಗಲ್ಲ ನಾವು. ವಸ್ತು ಪ್ರದರ್ಶನ ಎಂಬತ್ತ್ಮೂರು ಎಕರೆ ಇದೆ, ಅದರಲ್ಲಿ ಒಂದು ಪಾರ್ಟ್ ಆಫ್ the ಎಕ್ಸಿಬಿಷನಲ್ಲಿ ಇದು ಮಾಡಿ ಸಂಜೆ ಹೊತ್ತು ಪ್ರವಾಸಿಗರು ಒಳಗೆ ಬಂದಂಗೆ ಒಂದು ವ್ಯವಸ್ಥೆ ಮಾಡೋಕ್ಕೆ ಒಂದು ಯೋಜನೆಗಳು ಮಾಡ್ಕೊಂಡಿದ್ದೀವಿ.